Lok Sabha ಚುನಾವಣೆ ದಿನಾಂಕ ಘೋಷಣೆಯಾಗುವ ಮುನ್ನವೇ ಎಲೆಕ್ಟೋರಲ್ ಬಾಂಡ್ಗೆ ಸಂಬಂಧಿಸಿದ ಹಾಗೆ ಮತ್ತೊಂದು ಸ್ಫೋಟಕ ಮಾಹಿತಿ ಇದೀಗ ಬಹಿರಂಗವಾಗಿದೆ. ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕಿಂದ ಫೆಬ್ರವರಿ ಹದಿನೈದನೇ ತಾರೀಕಿನವರೆಗೆ ಎಲೆಕ್ಟೋರಲ್ ಬಾಂಡ್ಗಳು ಅತ್ಯಧಿಕ ಪ್ರಮಾಣದಲ್ಲಿ ಮುದ್ರಣವಾಗಿದೆ ಅನ್ನುವಂತಹ ಮಾಹಿತಿ ಇದೀಗ ಬಹಿರಂಗವಾಗಿದೆ. ಫೆಬ್ರವರಿ ಹದಿನೈದನೇ ತಾರೀಕಿನಷ್ಟೇ ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ಎಲೆಕ್ಟೋರಲ್ ಬಾಂಡ್ಗಳನ್ನ ಅಸಂವಿಧಾನಿಕ ಎನ್ನುವಂತಹ ತೀರ್ಪನ್ನ ಕೊಟ್ಟಿತ್ತು. ಹೀಗಾಗಿ ಕೂಡಲೇ ಚುನಾವಣಾ ಬಾಂಡ್ಗಳ ಮುದ್ರಣವನ್ನ ಸ್ಟಾಪ್ ಮಾಡಬೇಕು ಎನ್ನುವಂತಹ ಆದೇಶವನ್ನು ಕೂಡ ಹೊರಡಿಸಿತ್ತು ಸುಪ್ರೀಂ ಕೋರ್ಟ್. ಇನ್ನು ಡಿಸೆಂಬರ್ ಇಪ್ಪತ್ತೊಂಬತ್ತು ಹಾಗೆ ಹದಿನೈದು ಫೆಬ್ರವರಿ ಹದಿನೈದನೇ ತಾರೀಕಿನವರೆಗೆ ಅಂದ್ರೆ ನಲವತ್ತೊಂಬತ್ತು ದಿನಗಳ ಅವಧಿಯಲ್ಲಿ ಒಂದೇ ಹಂತದಲ್ಲಿ ಈ ಎಲೆಕ್ಟೋರಲ್ ಬಾಂಡ್ಗಳು ಅತ್ಯಧಿಕ ಪ್ರಮಾಣದಲ್ಲಿ ಮುದ್ರಣವಾಗಿದೆ. ಅಂದ್ರೆ ಎಂಟು ಸಾವಿರದ ಮುನ್ನೂರ ಐವತ್ತು ಕೋಟಿ ರೂಪಾಯಿ ಮೌಲ್ಯದ ಬಾಂಡ್ಗಳನ್ನ ಎಸ್ ಬಿ ಐ ಮುದ್ರಣ ಮಾಡಿದೆ. ಈ ಅವಧಿಯಲ್ಲಿ ಮುದ್ರಣಗೊಂಡಂತಹ ಎಂಟು ಸಾವಿರದ ಮುನ್ನೂರ ಐವತ್ತು ಚುನಾವಣಾ ಬಾಂಡ್ಗಳೇನಿದಾವೆ, ಇದರ ಪ್ರತಿ ಬಾಂಡಿನ ಬೆಲೆ ಮುಖ ಬೆಲೆ ಒಂದು ಕೋಟಿ ರೂಪಾಯಿ. ಇನ್ನು ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇಂದ್ರ ಸರ್ಕಾರ ಎಲೆಕ್ಟೋರಲ್ ಬಾಂಡ್ಗಳನ್ನ ಘೋಷಣೆ ಮಾಡಿದ ಬಳಿಕ ಈವರೆಗೆ ಮೂವತ್ತೈದು ಸಾವಿರದ ಆರುನೂರ ಅರವತ್ತು ಕೋಟಿ ರೂಪಾಯಿ ಮೊತ್ತದ ಎಲೆಕ್ಟೋರಲ್ ಬಾಂಡ್ಗಳನ್ನ ಮುದ್ರಿಸಿದೆ. ಇವುಗಳಲ್ಲಿ ಮೂವತ್ಮೂರು ಸಾವಿರ ಬಾಂಡ್ಗಳ ಮೌಲ್ಯ ತಲಾ ಒಂದು ಕೋಟಿ ರೂಪಾಯಿ, ಹಾಗೆ ಇಪ್ಪತ್ತಾರು ಸಾವಿರದ ಆರುನೂರು ಬಾಂಡ್ಗಳ ಮುಖಬೆಲೆ ತಲಾ ಹತ್ತು ಲಕ್ಷ ರೂಪಾಯಿ. ಚುನಾವಣಾ ಬಾಂಡ್ಗಳು ಘೋಷಣೆಯಾಗಿ ಆರು ವರ್ಷನೇ ಕಳೆದಿವೆ. ಈ ಆರು ವರ್ಷದಲ್ಲಿ ಸಾಕಷ್ಟು ಹಂತದಲ್ಲಿ ಎಲೆಕ್ಟೋರಲ್ ಬಾಂಡ್ಗಳು ಮುದ್ರಣವಾಗಿವೆ. ಆದ್ರೆ ಈ ನಲವತ್ತೊಂಬತ್ತು ದಿನಗಳ ಅವಧಿ ಏನಿದೆ, ಈ ಅವಧಿಯಲ್ಲಿ ಸ್ಪೆಸಿಫಿಕ್ ಆಗಿ ಅತ್ಯಧಿಕ ಪ್ರಮಾಣದಲ್ಲಿ ಈ ಚುನಾವಣಾ ಬಾಂಡ್ಗಳು ಮುದ್ರಣವಾಗಿವೆ ಎಸ್ ಬಿ ಐನಿಂದ. ಇದೇ ಮಾರ್ಚ್ ಹದಿಮೂರನೇ ತಾರೀಕಿನ ಒಳಗೆ ಈ ಎರಡ್ ಸಾವಿರದ ಹದಿನೆಂಟರಿಂದ ಏನು ಎಲೆಕ್ಟೋರಲ್ ಬಾಂಡ್ಗಳು ಅನೌನ್ಸ್ ಆಯ್ತೋ ಅಲ್ಲಿಂದ ಈವರೆಗೆ ಯಾರ್ಯಾರು ಯಾರ್ಯಾರಿಗೆ ಎಷ್ಟೆಷ್ಟು ದೇಣಿಗೆಯನ್ನ ಕೊಟ್ಟಿದ್ದಾರೆ ಎನ್ನುವಂತಹ ಮಾಹಿತಿಯನ್ನ ಚುನಾವಣಾ ಆಯೋಗ ತನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟಗೊಳಿಸಬೇಕು, ಇದು ಪಾರದರ್ಶಕವಾಗಬೇಕು ಎನ್ನುವಂತಹ ಉದ್ದೇಶದಿಂದ ಸುಪ್ರೀಂ ಕೋರ್ಟ್ ಈ ತೀರ್ಪನ್ನ ಕೊಟ್ಟಿದೆ. ಹಾಗೆ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಫೆಬ್ರವರಿ ಹದಿನೈದನೇ ತಾರೀಕಿನ ಒಳಗೆ ಏನು ಮುದ್ರಣವಾಯ್ತೋ ಚುನಾವಣಾ ಬಾಂಡ್ಗಳು, ಅದನ್ನ ಯಾರ್ಯಾರು ಖರೀದಿ ಮಾಡಿದ್ದಾರೆ ಈ ಅವಧಿಯಲ್ಲಿ, ಅದನ್ನ ಎಸ್ ಬಿ ಐ ಖರೀದಿದಾರರಿಗೆ ವಾಪಸ್ ಮಾಡಬೇಕು ಅನ್ನುವಂತಹ ಆದೇಶವನ್ನು ಕೂಡ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಇನ್ನು ಈ ಚುನಾವಣಾ ಬಾಂಡ್ಗಳಿಂದ ಅತ್ಯಧಿಕವಾಗಿ ಉಪಯೋಗವಾಗಿತ್ತು BJP ಪಕ್ಷಕ್ಕೆ, ಅತ್ಯಧಿಕ ಮೊತ್ತ ತಲುಪಿತು ಬಿಜೆಪಿಗೆ. ಅಂದ್ರೆ ಆರು ಸಾವಿರದ ಐನೂರ ಐವತ್ತಾರು ಕೋಟಿ ರೂಪಾಯಿ ಬಿಜೆಪಿಗೆ ಸಂದಾಯವಾಗಿತ್ತು. ಹಾಗೆ ಕಾಂಗ್ರೆಸ್ಗೆ ಕೇವಲ ಒಂದು ಸಾವಿರದ ನೂರ ಇಪ್ಪತ್ತ್ ಮೂರು ಕೋಟಿ ರೂಪಾಯಿ ಈ ಚುನಾವಣಾ ಬಾಂಡ್ ಮೂಲಕ ದೇಣಿಗೆ ಹರಿದು ಬಂದಿತ್ತು. ಹೀಗಾಗಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಈವರೆಗೆ ಚುನಾವಣಾ ಆಯೋಗಕ್ಕೆ ಈ ಎಲೆಕ್ಟೋರಲ್ ಬಾಂಡ್ಗಳ ಸಂಪೂರ್ಣ ಮಾಹಿತಿಯನ್ನ ಎಸ್ ಬಿ ಐ ನೀಡಬೇಕು ಅನ್ನುವಂತಹ ನಿರ್ದೇಶನವನ್ನು ಕೂಡ ಸುಪ್ರೀಂ ಕೋರ್ಟ್ ಹೇಳಿದೆ. ಸೊ ಇನ್ನು ಹದಿನೈದೇ ದಿನದಲ್ಲಿ ಎಲೆಕ್ಟೋರಲ್ ಬಾಂಡ್ಗಳ ಹಣೆ ಬರಹ ಎಲ್ಲ ಬಯಲಾಗುತ್ತೆ. ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಫೆಬ್ರವರಿ ಹದಿನೈದನೇ ತಾರೀಕಿನವರೆಗೆ ಏನು ಸಂಗ್ರಹ ಆಗಿತ್ತೋ ಚುನಾವಣಾ ಬಾಂಡ್ಗಳ ಮೂಲಕ ಸಾವಿರಾರು ಕೋಟಿ ರೂಪಾಯಿ, ಇದರಲ್ಲಿ ಅತ್ಯಧಿಕ ಪಾಲನ್ನ ಏನು ಬಾಚಿಕೊಳ್ಬೇಕಾಗಿತ್ತು BJP, ಅದು ಇದೀಗ ಕೈ ತಪ್ಪಿದೆ. ಹೀಗಾಗಿ ಕೈಗೆ ಬಂದ ತುತ್ತು ಬಾಯಿಗೆ ಬರ್ಲಿಲ್ಲ ಅನ್ನೋ ಹಾಗಾಗಿದೆ ಬಿಜೆಪಿಯ ಪರಿಸ್ಥಿತಿ ಎಲೆಕ್ಟೋರಲ್ ಬಾಂಡ್ಗಳ ವಿಚಾರದಲ್ಲಿ.